ಇವತ್ತು ಸಂತೃಪ್ತಿ ಆಯ್ತು ನನಗೆ, ಬಟ್ ನಾಳೆ ನಂಗೆ ಇನ್ನೂ ಜಾಸ್ತಿ ಬೇಕು ಅನ್ನೋದೊಂದು ಭಾವನೆ ನಮ್ಮನ್ನು ಕಾಡ್ತಾ ಇರುತ್ತೆ.
Dopamine overload ಅಂತ ಆಗ್ತಾ ಇದೆ ನಮಗೆ. ಅದಕ್ಕೋಸ್ಕರ ನಮಗೆ ಯಾವುದರಲ್ಲೂ ತೃಪ್ತಿ ಇಲ್ಲ. ನೀವು ಏನೇ ಮಾಡಿ ಅಮೃತನೇ ವಿಷ ಆಗುತ್ತೆ ಅಂದರೆ ಡೋಪಮೈನು, serotonin ಇವೆಲ್ಲ ಗುಡ್ ಹಾರ್ಮೋನ್ಸು ಜಾಸ್ತಿ ಆದರೆ ಅದು ವಿಷನೇ ಆಗುತ್ತೆ. ಅವ್ರ ಆ್ಯಟಿಟ್ಯೂಡೇ ಬೇರೆ ಇರುತ್ತೆ because of porn ವೀಡಿಯೋಗಳು. ಅದು dopamine addiction. ಶಾಪಿಂಗ್ ಮಾಡ್ತಾರೆ, ನಿಮಗೂ ಗೊತ್ತಿರ್ಬೋದು, ಕೆಲವರು ಹುಚ್ಚು ಥರ ಶಾಪಿಂಗ್ ಮಾಡ್ತಾನೇ ಇರ್ತಾರೆ. ಅದು ಮೈಂಡ್ಫುಲ್ನೆಸ್ಸಲ್ಲಿ ವೆರಿ ಸಿಂಪಲ್, ಸಣ್ಣ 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 ವಿಚಾರದಲ್ಲಿ ತೃಪ್ತಿಯನ್ನು ಯಾವಾಗ ಪಡೆಯೋಕ್ಕೆ ಶುರು ಮಾಡ್ತೀವಿ. ಸೋಲಿನ ರುಚಿಯನ್ನು ಸಹ ನಾವು ಮಕ್ಕಳುಗಳಿಗೆ ತೋರಿಸ್ಬೇಕಾಗುತ್ತೆ, ನಾವು ಅನುಭವಿಸ್ಬೇಕಾಗುತ್ತೆ. Then only the brain will be healthy.
Dr Malini Suttur ಅವರಿದ್ದಾರೆ, ಡಿಪಾರ್ಟ್ಮೆಂಟ್ ಆಫ್ ಜೆನೆಟಿಕ್ಸ್ ಮತ್ತು genomics chairperson, University of Mysuru. ನಾವು ಸಾಕಷ್ಟು ವಿಚಾರಗಳು ಮಾತಾಡಿದ್ದಕ್ಕಿಂತ ಮುಂಚೆ ಕೂಡ ನಾವು ಸಾಕಷ್ಟು ವಿಚಾರಗಳು ಮಾತಾಡಿದ್ವಿ, ನೋಡಿದಿರೋ ದಯವಿಟ್ಟು ನೋಡಿ. ಇವತ್ತು ನಾನು ಒಂದು ಮನುಷ್ಯ ಇತ್ತೀಚಿನ ದಿನಗಳಲ್ಲಿ ಆಗಿರುವಂಥ ಒಂದು ಬದಲಾವಣೆ, ನಾನು ಅಂದ್ಕೊಂಡಿರೋ ಬದಲಾವಣೆ ಏನಂದರೆ, ಪ್ರತಿಯೊಂದು ಜನ್ರೇಷನ್ಗೂ ಒಂದೊಂದು ಸಮಸ್ಯೆ ಮತ್ತು ಒಂದೊಂದು ಅಪಾರ್ಚುನಿಟಿ ಇರುತ್ತೆ ಅನಿಸುತ್ತೆ, ಮತ್ತೊಂದು happiness ಇರುತ್ತೆ ಅನಿಸುತ್ತೆ. ನಮ್ಮ ತಂದೆ ಕಾಲದಲ್ಲಿ ಒಂದು ಜಾಬ್ ಸಿಕ್ಕರೆ ಸಾಕು ಅನ್ನೋ ಥರ ಇತ್ತು, ಯಾವುದೊಂದು ಜಾಬ್ ಸಿಕ್ಕರೆ ಸಾಕು ಅಂಥೇಳಿ. ನನ್ನ ತಾತನ ಕಾಲದಲ್ಲಿ ಊಟ ಸಿಕ್ಕರೆ ಸಾಕು ಅನ್ನೋ ಥರ ಇತ್ತು. ಜನರಲ್ ಆಗಿ ಹೇಳ್ತಾ ಇರೋದು, ಎಲ್ಲರಿಗೂ ಇದೇ ಥರ ಸ್ಥಿತಿ ಇರಬೇಕಂತಿಲ್ಲ, ಬಟ್ ಜನರಲ್ ಆಗಿ ಒಂದು ತಲೆಮಾರು. ಈ ತಲೆಮಾರಿನಲ್ಲಿ ಏನಿದೆ ನನಗನ್ಸೋ ಪ್ರಕಾರ ಅಂತಂದರೆ, ನಾವೇನೋ ಅಂದ್ಕೊಂಡಿರ್ತೀವಿ, ಮನೆ ಕಟ್ಟಬೇಕು, ಕಾರ್ ತೊಗೋಬೇಕು, ಮದುವೆ ಆಗಬೇಕು, ಮಕ್ಕಳು ಮಾಡ್ಕೋಬೇಕು, ಇನ್ನೊಂದೇನೋ ಮಾಡಬೇಕು, ಆಫೀಸ್ ಕಟ್ಟಬೇಕು, ಏನೋ. ಬಟ್ ಏನೇ ಮಾಡಿದರೂ ಕೂಡ ನಮ್ಮ ಒಳಗಡೆ ಒಂದು ಸಂತೃಪ್ತ ಭಾವ ಅಂತಿದೆಯಲ್ಲ, ಅದು ಸಿಗದೇ ಇಲ್ಲ. ಇವತ್ತು ಸಂತೃಪ್ತಿ ಆಯ್ತು ನನಗೆ, ಬಟ್ ನಾಳೆ ನಂಗೆ ಇನ್ನೂ ಜಾಸ್ತಿ ಬೇಕು ಅನ್ನೋದೊಂದು ಭಾವನೆ ನಮ್ಮನ್ನು ಕಾಡ್ತಾ ಇರುತ್ತೆ. ಜನರಲ್ ಆಗಿ ಅಂದರೆ ಎಕ್ಸೆಪ್ಷನ್ಗಳಿರ್ಬೋದು, ಬಟ್ ಎಕ್ಸೆಪ್ಷನ್ ಹೊರತುಪಡಿಸಿ ಈ ಒಂದು ಏನು ಹೇಳಿ, ಇನ್ನೂ ಜಾಸ್ತಿ ಬೇಕು, ಇನ್ನೂ ಜಾಸ್ತಿ ಬೇಕು, ಇನ್ನೂ ದೊಡ್ಡದು ಬೇಕು, ಇನ್ನೂ ಅಗಾಧವಾದ ಬೇಕು, ಇನ್ನೂ ದೊಡ್ಡ ಮನೆ, ಇನ್ನೂ ದೊಡ್ಡ ಕಾರು, ಇನ್ನೂ ದೊಡ್ಡ ಚಾನಲ್ಲು, ಇನ್ನೂ ದೊಡ್ಡ ಸ್ಯಾಲ್ರಿ, ಇದು ಎಲ್ಲಿ ತನಕ ಇದು ಅಂದರೆ ಈ ಒಂದು ಸಮಾಧಾನನೇ ಇಲ್ಲ ಅಂದಮೇಲೆ ಏನು ಎಂಡ್ ಇಲ್ಲಲ್ಲ ಇದಕ್ಕೆ.
ಹೌದು, ಈಗ ಎಂಡಿಲ್ಲ.
ಸೊ ಅದು ಇದು ಹೆಂಗೆ ಇದನ್ನು ನಾವು ಇದನ್ನು ಕಂಟ್ರೋಲ್ ಮಾಡಬೇಕಾ, ಇದನ್ನು ಅರ್ಥ ಮಾಡ್ಕೊಳ್ಬೇಕಾ, ಅಥವಾ ಇದು ಬೆಳೆಯುವಂಥ ಒಂದು ವಿಧಾನ ಅಂತ ಅಂದ್ಕೊಂಡು ಇದನ್ನು ಪಾಸಿಟಿವ್ ಆಗಿ ನೋಡಬೇಕಾ? ಎಲ್ಲ ಥರದ್ದಿದೆಯಲ್ವಾ ಇದರಲ್ಲಿ ಅಲ್ವಾ?
ಹೌದು ಹೌದು
ನಾನು ಇದಕ್ಕೆ ಸಮಾಧಾನ ಆಗ್ಬಿಟ್ರೆ ನಾಳೆ ನಾನು ಇದಕ್ಕಿಂತ ದೊಡ್ಡ ಆಫೀಸ್ ಮಾಡೋಕ್ಕೆ ಆಗಲ್ಲ, ಇಲ್ಲ ನನಗೆ ಅದು ತಪ್ಪೇನಿಲ್ಲ ಅದರಲ್ಲಿ ಅನ್ನೋದು ನಾವು ನೋಡ್ಬೋದು. ಬಟ್ ನಾನು ನೆಮ್ಮದಿಯಿಂದ ನಿದ್ದೆ ಮಾಡೋಕ್ಕಾಗದೇ ಇದ್ದರೆ, ನಾನು ಸ್ಟ್ರೆಸ್ಸಲ್ಲೇ ಇದ್ಬಿಟ್ರೆ, what is the meaning of all this achievement ಅಲ್ವಾ?
ಹೌದು,
ಎಲ್ಲ ಇದ್ದರೂ ಕೂಡ ಖುಷಿ ಇಲ್ಲ ನೀನು ಅಂದಮೇಲೆ ಏನು ಅರ್ಥ ಏನಿಲ್ವಾ ಅದಕ್ಕೆ?
ಖಂಡಿತ.
ಸೊ ಇದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಮೇಡಮ್?
ಸರ್, ನಿಮಗೆ ಗೊತ್ತಿರೋ ಹಾಗೆ ದಾಸರು ಒಂದು ಹೇಳಿದ್ರಲ್ಲ, ಎಲ್ಲರೂ ಮಾಡುವುದು ಹೊಟ್ಟೆಗಾಗಿ ಗೇಣು ಬಟ್ಟೆಗಾಗಿ ಅಂತ. ಅದೇನು ಗೇಣು ಬಟ್ಟೆ ಏನಲ್ಲ, ನಾವು ಜಾಸ್ತಿನೇ ಇನ್ನೂ ಅದಕ್ಕೋಸ್ಕರನೇ ನಾವು ಪ್ರಪಂಚದಲ್ಲಿರೋ ಎಲ್ಲರೂ ಅದಕ್ಕೇ ದುಡಿತೀವಿ. ಒಂದು ಫೈನಲಿ ಪ್ರತಿ ಒಂದು ನಾವು ಏನೇ ಮಾಡಲಿ, ನಮ್ಮದು ಅಲ್ಟಿಮೇಟ್ ಗುರಿ ಏನು ಅಂತಂದರೆ ಸಂತೋಷ.
ಒಂದು ಚೆನ್ನಾಗಿರೋದು ಊಟ ಮಾಡಿದಾಗ ಏನಕ್ಕೆ ಊಟ ಮಾಡ್ತೀವಿ? ಸಂತೋಷ ಆಗಬೇಕು, ತೃಪ್ತಿ ಆಗಬೇಕು, ಸಂತೋಷ. ಒಳ್ಳೆ ಬಟ್ಟೆಗಳು ಹಾಕ್ಕಂತೀವಿ, ಏನು ಅಂದರೆ ಸಂತೋಷ. ದುಡ್ಡು ಏನಕ್ಕೆ ಸಂಪಾದನೆ ಮಾಡೋಕ್ಕೆ ಹೋಗ್ತೀವಿ? ಸಂತೋಷ. ಅಂದರೆ ನಾವೆಲ್ಲ ಇಡೀ ಜಗತ್ತಲ್ಲಿರುವ ಎಲ್ಲರೂ ಹುಡುಕ್ತಾ ಇರೋದು ಫೈನಲಿ happiness ಅಂತ ಅನ್ಬೋದು ನಾವು. ಈ ಒಂದು ಹ್ಯಾಪಿನೆಸ್ಸನ್ನು ಒಂದು ಹುಡುಕಾಟದಲ್ಲಿ dopamine overload ಅಂತ ಆಗ್ತಾ ಇದೆ ನಮಗೆ. ಅದಕ್ಕೋಸ್ಕರ ನಮಗೆ ಯಾವುದರಲ್ಲೂ ತೃಪ್ತಿ ಇಲ್ಲ. ನೀವು ಏನೇ ಮಾಡಿ, ಈಗ ಒಂದು ಹೊಸ ಕಾರ್ ತಗೊಂತೀರಾ, ಒಂದು ರೌಂಡ್ ಹೋಗಿ ಬರ್ತೀರಾ, ಹೊರಟೋಯ್ತದು. ಆಮೇಲೆ ಆ ಸಂತೋಷನೇ ಹೊರಟೋಯ್ತು ನಿಮಗೆ.
ಹೌದು.
ಆಮೇಲೆ ನೆಕ್ಸ್ಟ್ ನಿಮ್ಗೇನು ಅಂದರೆ ಇದಕ್ಕಿನ್ನ ಅಯ್ಯೋ ಇದಕ್ಕಿನ್ನ ಇನ್ಯಾರ್ದೋ ಇನ್ನೊಂದು ಕಾರ್ ನೋಡ್ತೀರಾ, ಅಯ್ಯೋ ಈ ಕಾರ್ ಇನ್ನೂ ಚೆನ್ನಾಗಿತ್ತಲ್ಲ, ನಾನು ಎಂಥ ಕೆಲಸ ಮಾಡಿದೆ, ಇನ್ನೊಂದು 2 ತಿಂಗಳು ವೆಯ್ಟ್ ಮಾಡಿದರೆ ಆ ಮಾಡಲ್ಗೆ ಹೋಗ್ಬೋದಾಗಿತ್ತಲ್ಲ. ಸೊ ಅಲ್ಲಿ ಏನಾಯಿತು?
ಮೊಬೈಲ್ ಒಂದು ತೊಗೋತೀವಿ, ನೋಡಿದರೆ ಒಂದು ತಿಂಗಳಲ್ಲಿ ಹೊಸ ಮೊಬೈಲ್ ಬಂದಿರುತ್ತೆ.
ಖಂಡಿತ ಅದು ಬರ್ತಾನೆ ಇರುತ್ತೆ.
ಕಾರ್ ತೊಗೊಂಡಿರ್ತೀವಿ, XUV 700 ತೊಗೊಂಡು ಒಂದು ಸ್ವಲ್ಪ ಖುಷಿಲಿರ್ತಾರೆ, ಟಾಟಾ ಸಿಯೆರಾ ಬರ್ತದೆ ಅಂತ ಗೊತ್ತಾಗುತ್ತೆ, ಪೇಪರಲ್ಲಿ ನೋಡ್ತಾನೆ, ಅಯ್ಯೋ ಸ್ವಲ್ಪ ದಿನ ವೇಟ್ ಮಾಡ್ಬೋದಾಗಿತ್ತಲ್ಲ, ಇದು ಚೆನ್ನಾಗಿತ್ತೇನೋ ಅಂತ ಅನ್ಸುತ್ತೆ.
ಹೌದು, ಎಸ್, ಅಲ್ಲಿ ಸಂತೋಷ ಹೋಯ್ತು ನಿಮ್ದದು. ಅದನ್ನ ಇನ್ನೊಂದು ನೋಡಿ ಫೀಚರ್ ಅದು ಚೆನ್ನಾಗಿದೆ ಅಂದಮೇಲೆ ಇಲ್ಲಿ ಇದು ಒಂಥರ ಕಸದ ಬುಟ್ಟಿನ ಅಂತ ಅಲ್ಲದೆ ಹೋದರೂ ಎಲ್ಲೋ ಒಂದು ಕಡೆ ಅಸಮಾಧಾನ ಉಂಟಾಗುತ್ತೆ. ಇದನ್ನು dopamine overload ಅಂತ ಇಡೀ ಜಗತ್ತಲ್ಲಿ ಕಾಡ್ತಿರೋಂಥ ದೊಡ್ಡ ಸಮಸ್ಯೆ dopamine overload. ನಾನು ಡೋಪಮೈನ್ ಬಗ್ಗೆ ತುಂಬ ಹೇಳಿದ್ದೀನಿ. Dopamine it's a rewarding hormone, ಅದು ತುಂಬ ಒಳ್ಳೆಯದು, ಅದು ಗುಡ್ ಹಾರ್ಮೋನ್, ಅದು ಬೇಕೇ ಬೇಕು ಅಂತ ನಾನು ಹೇಳಿದ್ದೀನಿ.
ಅಂದರೆ ಒಂದು ಒಳ್ಳೆ ಕೆಲಸ ಮಾಡಿದಾಗ ಅಥವಾ ಒಂದು ಸಾಧನೆ ಮಾಡಿದಾಗ, ಒಂದು ಪ್ರಶಸ್ತಿ ತೊಗೊಂಡಾಗ, ದುಡ್ಡು ಗಳಿಸಿದಾಗ ನಮಗೆ ಖುಷಿ ಕೊಡುತ್ತಲ್ಲ, ಆ ಖುಷಿ ಕೊಡಬೇಕಾದ್ರೆ ಒಂದು ಹಾರ್ಮೋನ್ ರಿಲೀಸ್ ಆಗುತ್ತಲ್ಲ, ಅದುವೇ
ಖುಷಿ ಆದ ಸಂದರ್ಭದಲ್ಲಿ ಹಾರ್ಮೋನ್ ರಿಲೀಸ್ ಆಗುತ್ತೆ.
ರಿಲೀಸ್ ಆಗುತ್ತೆ. That is
ಆಮೇಲೆ ಆ್ಯಂಟಿಸಿಪೇಟ್ ಮಾಡು ರಿಲೀಸ್ ಆಗುತ್ತೆ. ಆ್ಯಂಟಿಸಿಪೇಟ್, ಈಗ ನನಗೆ ನಾಳೆ ಏನೋ ತುಂಬ ಚೆನ್ನಾಗಿ ಒಂದು ಪ್ರೋಗ್ರಾಮ್ ಆಗ್ತಾ ಇದೆ ಅಂತ ಅದನ್ನು ಆ್ಯಂಟಿಸಿಪೇಟ್ ಮಾಡ್ತಾನೆ ಇದಾಗುತ್ತೆ.
okay,
ಬಟ್ ಅದು ಹಂಗೆ ಆದಾಗ ಫೈನ್, ಆಗಲಿಲ್ಲ ಅಂತಂದರೆ ಡಿಪ್ರೆಷನ್ ಆಗಿಬಿಡುತ್ತೆ. ಸೊ ಆ್ಯಂಟಿಸಿಪೇಟ್ ಮಾಡಿದಾಗಲೂ ಆಗುತ್ತೆ. ನೀವು ಮಾಡಿದಾಗ ರಿವಾರ್ಡಿಂಗ್ ಹಾರ್ಮೋನು, ನೀವು ಒಂದು ಏನೋ ಒಂದು ಮಾಡ್ತೀರಾ ಒಳ್ಳೆ ಕೆಲಸ, ತಕ್ಷಣ ನಿಮಗೆ ಡೊಪಮೈನ್ ರಿಲೀಸ್ ಆಗುತ್ತೆ, ಒಂದಷ್ಟು ಅಲ್ಲಿ ನಿಮಗೆ ಅಪ್ರಿಸಿಯೇಷನ್ ಬರುತ್ತೆ. So that will motivate you. ಇದು ಬೇಕು, ಡೋಪಮೈನು ಬೇಕು, ಆದರೆ ಓವರ್ಲೋಡ್ ಆಗಬಾರ್ದು. ಅದಕ್ಕೋಸ್ಕರನೇ ಹೇಳ್ತಾರೆ ನೋಡಿ, ಅಮೃತ ಹೆಚ್ಚಾದರೆ ವಿಷ ಅಂತ.
correct
ಅಮೃತ ಅಂದರೆ ಅಮರತ್ವ ಕೊಡೋದು, ಅದು ಜಾಸ್ತಿ ಆದರೆ ವಿಷ ಅಂತ. ನಿಜವಾಗ್ಲೂ ಎಷ್ಟು ಅದ್ಭುತವಾಗಿ ಹೇಳಿದ್ದಾರೆ. ಅಮೃತನೇ ವಿಷ ಆಗುತ್ತೆ ಅಂದರೆ ಡೋಪಮೈನು, serotonin ನು ಇವೆಲ್ಲ ಗುಡ್ ಹಾರ್ಮೋನ್ಸು ಜಾಸ್ತಿ ಆದರೆ ಅದು ವಿಷನೇ ಆಗುತ್ತೆ.
correct.
ಹಾಗಾಗಿ dopamine overload ಆದಾಗ ಏನಾಗುತ್ತೆ ಅಂತಂದರೆ, ಈಗ ನಾನೇನೋ ಒಂದು ಒಳ್ಳೆ ಕೆಲಸ ಮಾಡಿದ್ದೀನಿ, ಸೊ ನನಗೆ ಡೋಪಮೈನ್ ರಿಲೀಸ್ ಆಯಿತು, ಸೊ ಫೈನ್, ಬಾಡಿ ಎಂಜಾಯ್ ಮಾಡ್ತು. ಬಟ್ ನೆಕ್ಸ್ಟ್ ಟೈಮು ನನಗೆ ಡೋಪಮೈನ್ ರಿಲೀಸ್ ಆಗಬೇಕು ಅಂದರೆ ಕ್ವಾಂಟಮ್ ಜಾಸ್ತಿ ಆಗಬೇಕು.
ಓಹೋ,
ಈಗ ಉದಾಹರಣೆಗೆ ಸಿಂಪಲ್ ಆಗಿ ಇದನ್ನು ಹೇಳಬೇಕು ಅಂತಂದರೆ, ಯಾರೋ ಆಲ್ಕೋಹಾಲು ಅವನು ಜೀವನದಲ್ಲಿ ಕುಡ್ದೇ ಇಲ್ಲ. ಅವನು ಫಸ್ಟ್ ಟೈಮ್ ಏನು ಮಾಡ್ತಾನೆ ಅವನು, ಒಂದು ಅಂದಾಜು, ನನಗೆ ಏನು ಗೊತ್ತಿಲ್ಲ, ಒಂದು ನಾವು ಕೆಮಿಸ್ಟ್ರಿಲಿ ಹೇಳ್ತೀವಲ್ಲ 30-60 ml measure ಮಾಡ್ತೀವಿ ನಾವು. ಸೊ ಪೈಪಟಲ್ಲೆಲ್ಲ ಮಾಡ್ತೀವಲ್ಲ, ಒಂದು 60 ml ತಗೊಂತಾನೆ ಅಂತ ಇಟ್ಕೊಳ್ಳಿ. ಅವನಿಗೆ ಒಂಥರ ತುಂಬ ಖುಷಿ ಆಯ್ತು, ಏಕೆಂದರೆ ಅದು ಅದರ ನೇಚರೇ ಆಗಿ ಆಲ್ಕೋಹಾಲು ಅದು ನಮ್ಮದು ಬ್ರೈನಲ್ಲಿ ಕೆಲವೊಂದು ರೀಜನ್ನ ಎಲ್ಲ ಅದು ಒಂಥರ ಬ್ರೈನ್ ಫಾಗ್ ಅಂತಂತೀವಲ್ಲ, ಆ ಥರ ಮಂಕ್ ಮಾಡಿಬಿಡುತ್ತೆ, ಎಲ್ಲ ಮರ್ತೋಗುತ್ತೆ. ಆ ಕ್ಷಣಕ್ಕೆ ನಮಗೆ ಎಲ್ಲ ಇದಾಗೋದ್ರಿಂದ ಅವನಿಗೆ ತುಂಬ ಖುಷಿಯಾಗೋಯ್ತು. ಸೊ ಒಂದಷ್ಟು ದಿನ ಅವನು 60 ml ತುಂಬ ಆನಂದ ಸಿಗ್ತಾಯಿತ್ತು. ನೆಕ್ಸ್ಟ್ 60ಗೆ ಆಗಲ್ಲ, ನೆಕ್ಸ್ಟ್ ಅವನು 90ಗೆ ಹೋಗಬೇಕು. ಆವಾಗ ಮಾತ್ರ ಆವಾಗ ಸಿಕ್ಕೋದ್ಕಿನ್ನ ಆನಂದ ಏನಿದೆ ಅದು ಒಂದು ಅದು ಡಿಸೆನ್ಸಿಟೈಸೇಷನ್ ಅಂತ ಅಂದ್ಬಿಡ್ತೀವಿ. ಅದು ಆ ಸೆನ್ಸಿಟಿವಿಟಿ ಹೊರಟೋಗ್ಬಿಟ್ಟಿರುತ್ತೆ. ನೆಕ್ಸ್ಟ್ 90, ನೆಕ್ಸ್ಟ್ 90 ಆಗಲ್ಲ. ಈಗ ಆಲ್ಕೋಹಾಲ್ addiction ಹೆಂಗಾಗೋದು ಅಂದರೆ ಇದೇ ಥರನೇ ಶುರು ಮಾಡೋದು. ಯಾರು ಕುಡುಕರು ಅವರೇ ಕುಡುಕರಾಗಿರಲ್ಲ, ಎಲ್ಲೋ ಸುಮ್ಮನೆ ಅಂತೇಳಿ ಶುರು ಮಾಡ್ಕೊಂಡವರು ಆ ಒಂದು ಪ್ಲೆಷರ್ನ ಇನ್ನೂ ಹುಡುಕ್ತಾ ಹುಡುಕ್ತಾ ಆ ಸುಖನ, ಆ happiness ಸು, ಆ ಸುಖನ ಹುಡುಕ್ತಾ ಹುಡುಕ್ತಾ ಏನು ಮಾಡ್ತಾರೆ, ಇನ್ನೂ ಜಾಸ್ತಿ ಜಾಸ್ತಿ ಹೋಗ್ಬಿಟ್ಟು ಕೊನೆಗೆ ಒಂದು ದೊಡ್ಡ ಬಾಟಲು, ಕೊನೆಗೆ ಅವನು ಹ್ಯಾಬಿಚುವಲ್ ಆಲ್ಕೋಹಾಲಿಕ್ ಪರ್ಸನ್ ಆಗ್ತಾನೆ, ಲಿವರ್ ಡ್ಯಾಮೇಜ್ ಆಗುತ್ತೆ. This is one of the example ನಾನು ಹೇಳ್ತಾ ಇರೋದು. ಆ ಥರ ಅಂದರೆ ನಾವು ಯಾವುದೇ ಆಗಲಿ ಪ್ರತಿ ಸಲ ನಮ್ಮ ಮೈಂಡ್ ಏನು ಮಾಡುತ್ತೆ ಅಂದರೆ ಸಿಕ್ಕದಕ್ಕಿಂತ ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ಕೇಳ್ತಾ ಬರುತ್ತೆ. ಆವಾಗ ಮಾತ್ರ ನಮಗೆ ಸಂತೋಷ ಆಗೋದು. ಅದನ್ನು dopamine overload ಅಂತ ಅಂತೀವಿ. ಈ ಡೋಪಮೈನ್ ಏನಾಗುತ್ತೆ ಅಂದರೆ ಜೀವಕೋಶ ನ್ಯೂರಾನ್ಸ್ ಇದೆಯಲ್ಲ, ಅದ್ರ ಮೇಲೆ ರೆಸೆಪ್ಟಾರ್ಸ್ಗಳಿರುತ್ತೆ, ಡೋಪಮೈನ್ ರೆಸೆಪ್ಟಾರ್ಸ್ಗಳು. ಈ ಡೋಪಮೈನ್ ರಿಲೀಸ್ ಆದಾಗ ಏನಾಗುತ್ತೆ, ಆ ರೆಸೆಪ್ಟಾರ್ಗೆ ಹೋಗಿ ಬೈಂಡ್ ಆಗುತ್ತೆ. ಬೈಂಡ್ ಆದಾಗ ಜೀವಕೋಶದ ಒಳಗಡೆ ಹೋಗಿ ನಂತರ ಅಲ್ಲಿ ಎಲ್ಲ ಕ್ರಿಯೆಗಳನ್ನು ಅದು ಮಾಡೋ ಅಂಥದ್ದು. ಈ ರೆಸೆಪ್ಟಾರ್ ಏನಾಗುತ್ತೆ, ಅದು ಸೆನ್ಸಿಟಿವಿಟಿ ಹೊರಟೋಗ್ಬಿಡುತ್ತೆ. ಅದಕ್ಕೆ ಜಾಸ್ತಿ ಬೇಕು ಡೋಪಮೈನು, ಜಾಸ್ತಿ ಬಂದಾಗ ಮಾತ್ರ ಅದು ಆ್ಯಕ್ಟಿವೇಟ್ ಆಗೋಂಥದ್ದು. ಹಾಗಾಗಿ ಇಡೀ ಜಗತ್ತಲ್ಲಿ ನಮಗೆ ಈ ಡೋಪಮೈನ್ ಓವರ್ಲೋಡಿಂದನೇ ಬಹಳಷ್ಟು ತೊಂದರೆಗಳನ್ನು ನಾವು ಅನುಭವಿಸ್ತಾ ಇದ್ದೀವಿ. ಸೊ ಏನಾಗುತ್ತೆ dopamine overload ಆದಾಗ ಸಿಂಪ್ಟಮ್ಸ್ ಅಂತಂತಂದರೆ ಎನರ್ಜಿ ಇರೋದಿಲ್ಲ ನಿಮಗೆ. ಎನರ್ಜಿ ನಿಮ್ಗೆ ಏನೇ ಇತ್ತು, ದೊಡ್ಡ ಬಂಗ್ಲೆ ಇದೆ, ಕಾರಿದೆ, ಏನಿದ್ರು ಅಂದರೆ ಏನು ಮಾಡೋಕ್ಕೆ ಮನಸ್ಸಿಲ್ಲ, ಬೇಜಾರು ಅಂತೀವಲ್ಲ ನಾವು, ಅಯ್ಯೋ ನನಗೇನು ಮನಸ್ಸೇ ಇಲ್ಲ ಮಾಡೋಕ್ಕೆ ಅಂತಂದರೆ ನಿಮಗೆ dopamine overload ಆಗಿದೆ. ಅದನ್ನು ಡಿಟಾಕ್ಸಿಫೈ ಮಾಡ್ತಾರೆ. ಡೋಪಮೈನ್ನ ಡಿಟಾಕ್ಸಿಫೈ ಮಾಡೋದು, ಅದಕ್ಕೆಲ್ಲ ಸ್ಪಿರಿಚುವಲ್ ಇದರಲ್ಲಿ yoga, meditation ನು, ಫಾಸ್ಟಿಂಗ್ ಎಲ್ಲ ಮಾಡ್ತಾರಲ್ಲ, ವೇಗಸ್ ನರ್ವ್ ಎಲ್ಲ ಆ್ಯಕ್ಟಿವೇಟ್ ಮಾಡಿ ಆವಾಗ ಡಿಟಾಕ್ಸಿಫೈ ಮಾಡ್ಬೋದು. ಸೊ ಒಂದು ನಿಮಗೆ ಬ್ರೈನ್ ಫಾಗ್ ಆಗುತ್ತೆ, ಅಂದರೆ ಮಂಕ್ ಕವಿಯೋದು, ಎನರ್ಜಿ ಕಮ್ಮಿ ಆಗ್ತಾ ಬರುತ್ತೆ, ಯಾವುದಕ್ಕೂ ಮನಸ್ಸಿಲ್ಲ, ಆಮೇಲೆ ಅದ್ರ ಜೊತೆಗೆ ಮೆಮೊರಿ ಸ್ವಲ್ಪ ಕಮ್ಮಿ ಆಗ್ತಾ ಬರುತ್ತೆ, ಅಯ್ಯೋ ಮರ್ತೇ ಹೋಗಿತ್ತು ಅಂತ ಆ ಥರದ್ದು. ಅಂದರೆ ಒಂಥರ ಈ ಸ್ಲೋ ಡೌನ್ ಪ್ರೋಸೆಸ್ ಏನಿದೆ ಅದು ಆಗ್ತಾ, ಮತ್ತು ಯಾವುದ್ರಲ್ಲೂ ಆಸಕ್ತಿನೂ ಇರೋದಿಲ್ಲ.
ಓಕೆ,
ಈಗ ಮಲ್ಟಿ ಟಾಸ್ಕರ್ಸ್ಗೂ ಆಗುತ್ತದು. ಈಗ ನೀವು ತುಂಬ ಬ್ಯುಸಿಯಾಗಿದ್ದೀರಾ ಅಂತ ಇಟ್ಕೊಳ್ಳಿ, ಎಲ್ಲದೂ every day you will be busy, ಒಂದು ನಿಮಿಷನೂ ಪುರ್ಸೊತ್ತಿಲ್ಲ, you enjoy your work. ನಂದು ಅದೇ ಆಗುತ್ತೆ ಪ್ರಾಬ್ಲಮ್ಮು, ನಿಮಗೂ ಆಗ್ಬೋದು. ಏನು ಎಷ್ಟು ಬ್ಯುಸಿಯಾಗಿರ್ತೀನಿ, ಒಂದು ದಿನ ಏನೂ ಇಲ್ದಲ್ಲೇ ಕೂತ್ಬಿಟ್ರೆ ನಿಮಗೆ ಆ ದಿನ ಫುಲ್ಲು ನೀವು ಒಂಥರ ಆಲಸ್ಯ ಥರ, ಆಮೇಲೆ ಬೇಜಾರು, ಅಯ್ಯೋ ಏನೋ ಒಂಥರ ಅನಿಸ್ತಿರುತ್ತೆ, ಅನ್ಕಂಫರ್ಟಬಲ್ ಫೀಲಿಂಗು ಶುರು ಆಗುತ್ತೆ. ಅದು because of the dopamine overload. ಹಾಗಾಗಿ ಈ ಡೋಪಮೈನ್ ಓವರ್ಲೋಡ್ಗೆ ಕಾರಣಗಳು ಯಾವ್ದ್ಯಾವುದು, ಏನೇನಿಂದ ನಮ್ಗೆ ಆಗುತ್ತೆ ಅಂದರೆ, ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಯಾವುದು ಅಂತಂದರೆ ಡ್ರಗ್ addiction. Dopamine overload ಆಗುತ್ತೆ. ಅದು ಸ್ಮೋಕಿಂಗ್ ಆಗ್ಬೋದು, ಆಲ್ಕೋಹಾಲ್ ಆಗ್ಬೋದು, ಡ್ರಗ್ಸ್ಗಳಾಗ್ಬೋದು. ಪ್ರತಿ ಸಲ ಅವರು ತಗೊಳೋದ್ಕಿಂತ ಜಾಸ್ತಿ ಜಾಸ್ತಿ ಜಾಸ್ತಿನೇ ಮಾಡ್ತಾ ಹೋಗ್ಬೇಕು. ಅವರು ಕಮ್ಮಿ ಆಗೋದಿಲ್ಲ, ಕಮ್ಮಿ ಆದರೆ ಅವ್ರಿಗೆ ಆ ಪ್ಲೆಷರು ಸಿಕ್ಕೋದಿಲ್ಲ. So that is very important and first one. Second, social media.
ನೀವು ಸೋಷಿಯಲ್ ಮೀಡಿಯಾ ನಿಮಗೂ ಗೊತ್ತಿದೆ, ನೀವು ಅದಕ್ಕೆ ಒಂದು ಸಲ ಅಡಿಕ್ಟ್ ಆಯಿತು ಅಂತಂದರೆ ಕಂಟಿನ್ಯೂಸ್ ಅದು ಇನ್ಸ್ಟಾ ಆಗ್ಬೋದು, ಫೇಸ್ಬುಕ್ ಆಗ್ಬೋದು, ಯಾವುದೇ ಆಗ್ಬೋದು, ಸೋಷಿಯಲ್ ಮೀಡಿಯಾದಲ್ಲಿ ನೀವು ಒಂದು ಸಲ ಹೋದರೆ ಅದರಿಂದ ಈಚೆಗೆ ಬರೋಕ್ಕಾಗಲ್ಲ. ಪ್ರತಿ ಸಲ ನಿಮಗೆ ಅದನ್ನು ನೋಡಿದಾಗ ಡೊಪಮೈನ್ ರಿಲೀಸ್ ಆಗುತ್ತೆ, ಮತ್ತು ಹೆಚ್ಚು ಹೆಚ್ಚು ಡೊಪಮೈನ್ ಬೇಕಾಗುತ್ತೆ ದೇಹಕ್ಕೆ, ಹೆಚ್ಚು ಹೆಚ್ಚು ಹೊತ್ತು ನೀವು ಅದರಲ್ಲೇ ಕಳಿಬೇಕಾಗುತ್ತೆ. ಆಮೇಲೆ ಗೇಮು, ನಾವು ಮಕ್ಕಳಿಗೆ ಹೇಳ್ತೀವಲ್ಲ, ಮಕ್ಕಳು ಯಾಕೆ ಗೇಮು ಅವ್ರ ಹತ್ರ ನಾವು ಬಿಡ್ಸೋಕ್ಕೆ ಆಗೋದಿಲ್ಲ. ಒಂದು ಸಲ ಗೇಮ್ನ ಮಕ್ಕಳಿಗೆ ನೀವು ಮೊಬೈಲಲ್ಲಿ ಅಥವಾ ಇದರಲ್ಲಿ ಹಾಕ್ಕೊಟ್ರೆ ಆ ಒಂದು ಇದರಿಂದ ನೀವು ನಾವು ಹೊರತರಕ್ಕಾಗಲ್ಲ ಮಕ್ಕಳಿಗೆ. ಕಾರಣ ಡೊಪಮೈನ್ ರಿಲೀಸ್ ಆಗ್ತಾ ಇರುತ್ತೆ ಅವ್ರಿಗೆ. ಆ ಡೊಪಮೈನ್ ಜಾಸ್ತಿ ಬೇಕು ಬೇಕು ಅನಿಸುತ್ತೆ. ಈಗ ಒಂದು ಗೇಮ್ ಗೆಲ್ತಾನೆ ಅವನು, ಇನ್ನೊಂದಕ್ಕೆ ಹೋಗಬೇಕು ಅಂತ ಅನಿಸುತ್ತೆ. ಮತ್ತು ಅದರಲ್ಲಿ ಸೋಲಿಲ್ಲ, ಯಾವುದ್ರಲ್ಲೂ ನಾವು ಸೋಲು ಗೊತ್ತೇ ಇಲ್ಲ ನಮಗೆ, ಎಲ್ಲ ವಿನ್ ವಿನ್ ಅಷ್ಟೇ. ಇದರಲ್ಲಿ ಡೊಪಮೈನು ರಿವಾರ್ಡಿಂಗ್ ಅಲ್ವಾ, ಅದು ರಿವಾರ್ಡ್ ಮಾಡ್ತಾ ಇರುತ್ತೆ, ಹೆಚ್ಚು ಹೆಚ್ಚು ರಿವಾರ್ಡ್ ಕೊಡಬೇಕು ಅಂತ ಅನಿಸ್ತಾ ಇರುತ್ತೆ. Third very important dopamine overload ಆಗೋದಕ್ಕೆ ಕಾರಣ ತುಂಬ ಶುಗರಿಯಾಗಿರೋಂಥದ್ದು, ತುಂಬ ಸಿಹಿ, ತುಂಬ ಉಪ್ಪು, ತುಂಬ ಸ್ಪೈಸಿ, ತುಂಬ ಫ್ಯಾಟ್ ಇರೋಂಥ ಫುಡ್ಡನ್ನ ನಾವು ಜಾಸ್ತಿ ಸೇವನೆ ಮಾಡ್ದಂಗೆ dopamine overload ಆಗುತ್ತೆ. ಈಗ ನೋಡಿ, ನಿಮಗೆ ಜಂಕ್ ಫುಡ್ಗೆ ಯಾಕೆ addiction ಆಗ್ತಾರೆ ಅಂದರೆ, they are all very spicy, ತುಂಬ ಫ್ಯಾಟ್ ಇರುತ್ತೆ, ತುಂಬ ಸ್ವೀಟ್ ಇರುತ್ತೆ, ಐಸ್ ಕ್ರೀಮ್ಗಳು, ಇದೆಲ್ಲ ಏನಕ್ಕೆ ಅಂತಂದರೆ ಅಡಿಕ್ಷನ್ನು ಡೊಪಮೈನ್. ನಿಮಗೆ ನೆಕ್ಸ್ಟ್ ಟೈಮು ಇನ್ನೂ ಜಾಸ್ತಿ ಬೇಕು ಅಂತ ಅನ್ಸುತ್ತೆ, ಎವ್ರಿ ಡೇ ಬೇಕು ಅನ್ಸುತ್ತೆ ನಿಮಗೆ. ಫಸ್ಟ್ ಏನು ಮಾಡ್ತೀರಿ, ಅಕೇಶ್ನಲಿ ವಾರಕ್ಕೊಂದ್ಸಲ ಪಿಜ್ಜಾ ತಿಂತಾ ಇರ್ತೀರ. ಆಮೇಲೆ ಏನು ಮಾಡ್ತೀರಾ, ಬೇಜಾರಾದಾಗೆಲ್ಲ ಬೇಕು ಬೇಕು ಅಂತ ಅನಿಸ್ತಿರುತ್ತದು. ಒಂದು ಸ್ವಲ್ಪ ಬೇಜಾರಾದ್ರೂ ಪಿಜ್ಜಾ ಬೇಕು, ಖುಷಿ ಆದರೂ ಪಿಜ್ಜಾ ಬೇಕು, ಎಲ್ಲದಕ್ಕೂ ಬೇಕು. ನಿಮಗೆ ದುಃಖ ಆದಾಗಲೂ ಬೇಕು, ಸಂತೋಷ ಆದಾಗಲೂ ಬೇಕು, ರೆಗ್ಯುಲರಲ್ಲೂ ಬೇಕು. ಕೊನೆಗೇನಾಗುತ್ತೆ, ವೀಕ್ಲಿ ಇದ್ದಿದ್ದು ವೀಕ್ಲಿ ಥ್ರೈಸ್ ಆಯಿತು, ಆಮೇಲೆ ವೀಕ್ಲಿ ಡೈಲಿ ಆಗೋಗುತ್ತೆ, ಎವ್ರಿ ಡೇ ಪಿಜ್ಜಾ ಬೇಕು. ಸೊ ಇದು ಈ ಥರ ಅಂದರೆ ಒಂದು ಶುಗರ್ ಇರೋ ಅಂತ ಜಂಕ್ ಐಟಮ್ ಅಂತ ಅನ್ಬೋದು. Third one next very very important, ಅದು ಹೆಚ್ಚು ಹೇಳ್ಬೇಕೋ ಬೇಡವೋ ಗೊತ್ತಿಲ್ಲ, but that is really one of the reason, porn ವಿಡಿಯೋಗಳನ್ನು ನೋಡೋಂಥದ್ದು. ಮಕ್ಕಳುಗಳು ಯಾಕೆ dopamine overload ಆಗಿ ಮಕ್ಕಳು ಏನಕ್ಕೆ ಮಕ್ಕಳು ಮಕ್ಕಳಾಗಿಲ್ಲ, ವಿದ್ಯಾರ್ಥಿಗಳು ವಿದ್ಯಾರ್ಥಿಗಳಾಗಿಲ್ಲ. ವಿದ್ಯಾರ್ಥಿ ಅಂತ ನಾವು ಏನು ಅನ್ಕೊಂಡಿದ್ವೋ ಒಂದು ಕಾನ್ಸೆಪ್ಟ್, ಸ್ಟೂಡೆಂಟ್ ಅನ್ನೋ ಒಂದು ಕಾನ್ಸೆಪ್ಟ್ ಇತ್ತು ನೋಡಿ, ಅಂದರೆ ವಿದ್ಯಾರ್ಥಿ ಅಂದರೆ ಅವನು ಓದೋದು, ಜ್ಞಾನಾರ್ಜನೆ ಮಾತ್ರ ಮಾಡೋದು ಅಂತ ನಾವು ಅನ್ಕೊಂಡಿದ್ವಲ್ಲ. ನೀವು ಸುಮ್ಮನೆ ಹೊರಗ ಜಗತ್ತಿನಲ್ಲಿ, ಜನಕ್ಕೆ ತುಂಬ ಜನಕ್ಕೆ ಗೊತ್ತಿಲ್ಲ ಇದು, ಸುಮ್ಮನೆ ಒಂದು ಹೊರ ಜಗತ್ತಿನಲ್ಲಿ ಸರಿಯಾಗಿ ನೋಡಿ, ವಿದ್ಯಾರ್ಥಿಗಳು ವಿದ್ಯಾರ್ಥಿಗಳು ಅಲ್ಲ ಇವಾಗ ಅವರು. ಅವ್ರಿಗೆ ಜ್ಞಾನಾರ್ಜನೆ ಅನ್ನೋದು ಏನೂ ಅಲ್ಲ, ಅದು ಬೇರೆ ಬೇರೆ ಮೋಟಿವೇಶನ್ನೇ ಬೇರೆ ಇರುತ್ತೆ, ಅವ್ರ ಆ್ಯಟಿಟ್ಯೂಡೇ ಬೇರೆ ಇರುತ್ತೆ because of porn ವಿಡಿಯೋಗಳು. ಅದು dopamine addiction. ಏನಕ್ಕೆ ಇಷ್ಟೊಂದು ಕ್ರೈಮ್ಗಳಾಗ್ತಾ ಇದೆ ಅಂದರೆ ಡೊಪಮೈನ್ ರಿಲೀಸ್ ಆಗ್ತಿರುತ್ತೆ, ಬಟ್ ನೆಕ್ಸ್ಟ್ ಹಂತದಲ್ಲಿ ಅವ್ರಿಗೆ ಇನ್ನೂ ಹೆಚ್ಚು ಅವ್ರಿಗೆ ಪ್ಲೆಷರು ಸಂತೋಷ ಬೇಕು ಅಂದರೆ ಇನ್ನೂ ಹೆಚ್ಚು ಹೆಚ್ಚು ಹೋಗ್ತಾರೆ. ನೀವು ಹೋಮೋಸೆಕ್ಷುಯಾಲಿಟಿ ನೀವು ನೋಡಿರ್ಬೋದು, ಬೇರೆ ಬೇರೆ ಥರ ನಮಗೆ ವಿಕೃತಿಗಳು ಅಂತಲೇ ಕೆಲವೊಂದು ಅಂತೀವಿ, ಅಂದರೆ ಬರೀ ಅದೊಂದೇ ಅಂತಲ್ಲ, ಅದರಲ್ಲಿ ಬೇರೆ ಬೇರೆ ಥರದ್ದನ್ನು ಯಾವುದೋ ಎಕ್ಸ್ಟೆಂಟಲ್ಲಿ ಇದೆ ಅದು, ಬಟ್ ಜನಸಾಮಾನ್ಯರಿಗೆ ಗೊತ್ತಿಲ್ಲ. ಪ್ರಾಣಿಗಳ ಜೊತೆ ಲೈಂಗಿಕತೆ ಮಾಡಿರೋ ಅಂತಹ ವಿಕೃತ ಕಾಮಿಗಳು ಇದ್ದಾರೆ. ಆ ಥರದ್ದು ಏನಕ್ಕೆ ಆ ಥರ ಲೆವೆಲ್ಗೆ ಹೋಗುತ್ತೆ ಅಂದರೆ because of the dopamine overload. ಅದು ಒನ್ ಆಫ್ the reason. ಅದ್ರ ಜೊತೆ ಶಾಪಿಂಗ್ ಮಾಡ್ತಾರೆ, ನಿಮಗೂ ಗೊತ್ತಿರ್ಬೋದು, ಕೆಲವರು ಹುಚ್ಚು ಥರ ಶಾಪಿಂಗ್ ಮಾಡ್ತಾನೇ ಇರ್ತಾರೆ, ಅದು ಡೊಪಮೈನ್ ಓವರ್ಲೋಡಿಂದ. ಆಮೇಲೆ ಗ್ಯಾಮ್ಲಿಂಗ್, ಶಾಪಿಂಗ್ ಇದೆಲ್ಲ ಇದೆಯಲ್ಲ, addiction ಅಂತ ನಾವೇನು ಕರಿತೀವಿ, ಇದೆಲ್ಲದು ಡೊಪಮೈನ್ overload ಆಗೇ ಆಗ್ತಾ ಇರೋದು. ಹಾಗಾಗಿ ಆಮೇಲೆ ಅವರು ಅದು ಮಾಡಲಿಲ್ಲ ಅಂತಂದರೆ ಆಗಲ್ಲ. ಈಗ ಒಂದು ಶರ್ಟ್ ತಗೊಂಡು ಸಮಾಧಾನ ಆಗಲ್ಲ. ನಿಮಗೆ ಗೊತ್ತಿತ್ತು, ಮೊದಲೆಲ್ಲ ಹೋದರೆ ಪರ್ಚೇಸ್ ಅಂದರೆ ಒಂದೇ ಒಂದು ಸೀರೆ ಒಂದು ಶರ್ಟು, ಮನೆ ಮಂದಿಗೆಲ್ಲ ಒಂದು. ಇವಾಗ ಒಂದು ಯಾರೂ ಮಾಡಲ್ಲ, ಒಂದು ಡಜನ್ ಅಷ್ಟೇ ಇರಬೇಕು, ಆವಾಗ ಖುಷಿಯಾಗುತ್ತೆ. ನೆಕ್ಸ್ಟ್ ಇನ್ನೊಂದು ಹೋದರೆ ಇನ್ನೊಂದು ಬ್ರ್ಯಾಂಡು, ಇನ್ನೊಂದು ಕಲರು, ಇನ್ನೊಂದು ಇದು. There is no end for this. ಆಗೋದೇ ಇಲ್ಲ, ಎಂಡ್ ಅನ್ನೋದೇ ಇಲ್ಲ. ಏನಕ್ಕೆ ಅಷ್ಟೊಂದು ಕ್ರೈಮು, ಏನಕ್ಕೆ ಜನ ಅಷ್ಟೊಂದು ಕರಪ್ಟ್ ಆಗೋದು ಅಂತಂದರೆ they need money for all these things, ಬೇಕೇ ಬೇಕಲ್ವಾ? ಸೊ ಎವ್ರಿ ಟೈಮ್ ನೀವು ಅದು ಜಾಸ್ತಿ ಆಗ್ತಾ ಹೋದಂಗೆ, dopamine overload ಆಗ್ತಾ ಹೋದಂಗೆ ಅವಶ್ಯಕತೆಗಳಲ್ಲೂ ಅದೇ ಥರನೇ ನಿಮಗೆ ಜಾಸ್ತಿ ಜಾಸ್ತಿ ಬೇಕಾಗುತ್ತೆ. ಸೊ ಹಾಗಾಗಿ ಓವರಾಲ್ ಇಷ್ಟೆಲ್ಲ ಇದ್ದಿರೋದ್ರಿಂದ ಡೊಪಮೈನ್ ಓವರ್ಲೋಡನ್ನ ಆದಷ್ಟು ಕಮ್ಮಿ ಮಾಡಬೇಕು. ಕಡಿಮೆ ಮಾಡೋ ವಿಧಾನ ಏನು ಅಂತಂದರೆ mindfulness ಅಂತ ಒಂದಿದೆ. ಮೈಂಡ್ಫುಲ್ನೆಸ್ಸಲ್ಲಿ ವೆರಿ ಸಿಂಪಲ್, ಸಣ್ಣ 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 ವಿಚಾರದಲ್ಲಿ ತೃಪ್ತಿಯನ್ನು ಯಾವಾಗ ಪಡೆಯೋಕ್ಕೆ ಶುರು ಮಾಡ್ತೀವಿ ಆವಾಗ ಡೋಪಮೈನ್ ಓವರ್ಲೋಡ್ನ ಕಮ್ಮಿ ಮಾಡ್ತಾ ಬರ್ತೀವಿ. ನೀವು ಒಂದು ಬೆನ್ಸ್ ಕಾರ್ ತಗೊಂಡಾಗ ಸಿಕ್ಕುವ ಸಂತೋಷನ ನೀವು ಕ್ವಾಂಟಿಫೈ ಮಾಡಿದ್ರೆ ಅದೇ ಸಂತೋಷವನ್ನು ಒಂದು ಕಾಫಿ ಕುಡಿಯೋದ್ರಲ್ಲೂ ಅಷ್ಟೇ ತಗೋಬೋದು. ನೀವು ಎಷ್ಟರ ಮಟ್ಟಿಗೆ ಇನ್ವಾಲ್ವ್ ಆಗಿ ಒಂದು ಮಸಾಲೆ ದೋಸೆ ತಿಂತೀರಾ, ಇನ್ನು ನೋಡಿರ್ಬೋದು ನೀವು ಮಸಾಲೆ ದೋಸೆ ಮೈಸೂರು ಬ್ಯಾಂಗ್ಳೂರು ಎಷ್ಟು ಫೇಮಸ್, ಎಷ್ಟು ಚೆನ್ನಾಗಿರುತ್ತೆ, ಅದನ್ನೇ ಎಂಜಾಯ್ ಮಾಡ್ಬೋದು. ಅಷ್ಟೇ ಕ್ವಾಂಟಮ್, ಅಷ್ಟೇ ಇಷ್ಟು ನಿಮಗೆ ಸಂತೋಷ ಸಿಕ್ಕುತ್ತೆ. ಸೊ mindfulness ಅಂತಾರೆ. ಆ ಮೈಂಡ್ಫುಲ್ನೆಸ್ನ ನಾವು ಅಡಾಪ್ಟ್ ಮಾಡ್ಕೊಂತ ಬಂದರೆ ಖಂಡಿತವಾಗ್ಲೂ ಡೊಪಮೈನ್ ಓವರ್ಲೋಡಿಂದ ಈಚೆ ಬರ್ಬೋದು. ಆಮೇಲೆ ಅದು ಬಿಟ್ಟು meditation, ಆಮೇಲೆ yoga, ಎಕ್ಸಸೈಸ್, ಇದೆಲ್ಲ ಏನಿದೆ. ಆಮೇಲೆ ಕೆಲವು ಸಂದರ್ಭದಲ್ಲಿ ಏಕಾಂತ ಅಂತ ಇನ್ನೊಂದು ವಿಡಿಯೋದಲ್ಲೂ ಹೇಳಿದ್ವು, ನಿಮಗೆ ನೀವಾಗೇ ಇರಬೇಕು, ಒಂದು ದಿನ ನೀವೇನೂ ಮಾಡಬಾರ್ದು. ಸೊ ಇಂಟ್ರಾಸ್ಪೆಕ್ಷನ್, ಆವತ್ತಿನ ದಿನ ನೀನು ಕೂಲಾಗಿ ಕಾಮಾಗಿ ನಿನ್ನನ್ನು ನೀನು ಅವಲೋಕಿಸಿಕೊಳ್ಳೋಕ್ಕೆ ಯಾವಾಗ ಶುರು ಮಾಡ್ತೀಯಾ ಆವಾಗ ಡೊಪಮೈನ್ ಓವರ್ಲೋಡಿಂದ ಡಿಟಾಕ್ಸಿಫೈ ಆಗಿ ನೀನು ಒಬ್ಬ ಒಳ್ಳೆ ನಾರ್ಮಲ್ ವ್ಯಕ್ತಿಯಾಗಕ್ಕೆ ಆರಂಭ ಆಗುತ್ತೆ. ಇದು mindfulness, meditation, ಬ್ರೀದಿಂಗು, ಇದರಲ್ಲಿ exercise, nature walk, be in the nature, ಇದೆಲ್ಲ ನಾವು ಏನೇನು ಹೇಳ್ತೀವಿ. ಆಮೇಲೆ ಬಿ ಇನ್ the greenery ಅಂದರೆ ಫಾರೆಸ್ಟಲ್ಲಿ ಹೋಗೋದು, ಅಂಥ ಕಡೆ ಎಲ್ಲ ಹೋಗೋದು. ಆಮೇಲೆ ಬಿ ವಿತ್ ಆ್ಯನಿಮಲ್ಸ್, ಇದೆಲ್ಲ ಮಾಡಿದಾಗ ಡೋಪಮೈನ್ ಓವರ್ಲೋಡು ಕಮ್ಮಿ ಆಗ್ತಾ ಬರುತ್ತೆ. ಆಮೇಲೆ ನಾವು ಅದಕ್ಕೆ ಅಭ್ಯಾಸನೂ ಮಾಡಿಸ್ಬೇಕು, ಸೋಲು ಅನ್ನೋದನ್ನು ನಾವು ಅಭ್ಯಾಸ ಮಾಡಿಸ್ತಾ ಬರಬೇಕು. ಅವಮಾನಗಳನ್ನು ನಮ್ಮ ಬ್ರೈನ್ಗೆ ಅಭ್ಯಾಸ, ಬರೀ ರಿವಾರ್ಡೇ ಅಲ್ಲ ಯಾವಾಗ್ಲೂ. Don't expect. ಈಗ ಯಾವುದೋ ಒಂದು ಪ್ರೋಗ್ರಾಮು ನೀವು ತುಂಬ ಆ್ಯಂಟಿಸಿಪೇಟ್ ಮಾಡಿಬಿಟ್ಟು ನೀವು ಒಂದು ಮಾಡಿರ್ತೀರ, ನೀವು ತುಂಬ ಎಕ್ಸ್ಪೆಕ್ಟೇಷನ್ ಇರುತ್ತೆ. ಈಗ ನೋಡಿ, ಈ ಮೂವಿಗಳು ಮಾಡ್ತಾರಲ್ಲ, ಅಟ್ಟರ್ ಫ್ಲಾಪ್ ಆಗಿಬಿಡುತ್ತೆ ಒಂದು, ಬಟ್ ಅದ್ರ ಹಿಂದೆ ತುಂಬ ಪರಿಶ್ರಮನೂ ಇರುತ್ತೆ, ಮೂವಿನೂ ಚೆನ್ನಾಗಿರುತ್ತೆ.
ಕರೆಕ್ಟ್.
ಕೆಲವು ಮೂವಿ ತುಂಬ ಚೆನ್ನಾಗಿರುತ್ತೆ, ಪರಿಶ್ರಮ ಇರುತ್ತೆ, ಎಲ್ಲ ಇರುತ್ತೆ, ಆದರೆ ಮೂವಿ ಜನಕ್ಕೆ ರೀಚೇ ಆಗೋದಿಲ್ಲ. ಸೊ ಏನಾಗುತ್ತೆ ಅಂದರೆ ಅವರು ಆ್ಯಂಟಿಸಿಪೇಟ್ ಮಾಡಿರ್ತಾರೆ ಇದು ತುಂಬ ಚೆನ್ನಾಗಿ ಕ್ಲಿಕ್ ಆಗುತ್ತೆ ಅಂತ, ಆಗಲ್ಲ. ಏನಾಯಿತು, ಡಿಪ್ರೆಷನ್ಗೆ ಹೊಟ್ಟೋಗ್ತಾರೆ. ಡಿಪ್ರೆಷನ್ಗೆ ಹೋಗಿ ಫೈನಲಿ ಎಂಟೈರ್ ಟೀಮು, ಡೈರೆಕ್ಟರ್ ಆಗ್ಬೋದು, ಇದಾಗ್ಬೋದು, ಅವ್ರದ್ದೆಲ್ಲ ಒಂದು ಅಲ್ಲಿಗೆ that's the end of the story ಅನ್ನೋ ಥರ ಆಗೋಗುತ್ತೆ. ಸೊ ನಾವು ಯಾವುದೇ ಮಾಡಬೇಕು ಅಂದರೂ ಒಂದು ಆ್ಯಂಟಿಸಿಪೇಷನ್ ಏನು ಅಂತಂದರೆ ಅಷ್ಟೊಂದು ಹೈಕ್ ಇದು ಮಾಡ್ಕೊಂಡು ಪೀಕಿಗೆ ಹೋಗೋ ಅಂಥದ್ದನ್ನು ಕಮ್ಮಿ ಮಾಡಿ, ಸೋಲು ಇರಬೇಕು, ಅವಮಾನನೂ ಇರಬೇಕು, ಎಲ್ಲ ಇದ್ದಾಗ ಏನಾಗುತ್ತೆ, brain will be very healthy. Always rewarding ಅಲ್ಲ, ಅದಕ್ಕೆ ಕೆಲವು ಸಲ ಸೋಲಿನ ರುಚಿಯನ್ನು ಸಹ ನಾವು ಮಕ್ಕಳುಗಳಿಗೆ ತೋರಿಸ್ಬೇಕಾಗುತ್ತೆ, ನಾವು ಅನುಭವಿಸ್ಬೇಕಾಗುತ್ತೆ. Then only the brain will be healthy.
ಸೋಲು ಮತ್ತು ಇದಕ್ಕಿಂತ ಮುಂಚೆ ಕೂಡ ಹೇಳಿದ ಹಾಗೆ ಹಗಲು ರಾತ್ರಿ ಇದ್ದ ಹಾಗೆ, ಸುಖ ದುಃಖ ನೋವು ನಲಿವು ಇದ್ದ ಹಾಗೆ ಸೋಲು ಗೆಲುವುಗಳು ಕೂಡ ನಾರ್ಮಲ್ ಅದು ಅನ್ನೋದನ್ನು ತಿಳ್ಕೊಂಡ್ರೆ, ಮತ್ತು ಒಂದು ಸೋಲು ಕೂಡ ಗೆಲುವಿಗೆ ಸೋಪಾನ ಅನ್ನೋ ಮಾತು ಕೂಡ ನಮ್ಮ ಕನ್ನಡದಲ್ಲಿದೆ. ಸೊ ಅದನ್ನೂ ಅರ್ಥ ಮಾಡಿಕೊಂಡ್ರೆ, ಆಮೇಲೆ ಎಲ್ಲಕ್ಕಿಂತ ಮುಖ್ಯವಾಗಿ ಇನ್ನೊಂದು ಮಾತನ್ನು ಹೇಳಿದರು, ಅಂದರೆ ಅತಿಯಾಗಿ ಸುಖವನ್ನು ಅತಿಯಾಗಿ ಹಿಗ್ಗರೆ, ದುಃಖವನ್ನು ಅತಿಯಾಗಿ ಕುಗ್ಗರೆ ಒಂದು ಸ್ಥಿತಪ್ರಜ್ಞತೆ ಕಾಯ್ಕೊಳ್ಳೋದಿದೆಯಲ್ಲ, ಅದು ಕೂಡ ನಿಮಗೆ ಬಹುಶಃ ಡೋಪಮೈನ್ ಓವರ್ಲೋಡನ್ನು ನಿಮಗೆ
ಖಂಡಿತ ಸ್ಥಿತಪ್ರಜ್ಞ ಅಂತ ಇದೆಯಲ್ಲ, ಅದು ಡೊಪಮೈನ್ ಓವರ್ಲೋಡ್ನ ಕಮ್ಮಿ ಮಾಡ್ತಾ ಬರುತ್ತೆ.
ಕಡಿಮೆ ಮಾಡ್ತಾ ಬರುತ್ತೆ. ಅಷ್ಟು ಹೇಳ್ತಾ ನಾನು ಈ ವಿಚಾರ ನಮ್ಮ ಜೊತೆಗೆ ಎಷ್ಟೊತ್ತು ಹೇಳಿದ್ದ ಡಾಕ್ಟರ್ ಮಾಲಿನಿ ಅವರಿಗೆ ತುಂಬ ಧನ್ಯವಾದಗಳು madam. Thank you very much. So ಈ ಕುರಿತಾಗಿ ನಿಮ್ಮ ಅನಿಸಿಕೆಗಳೇನಾದರೂ ಇದ್ದರೆ ದಯವಿಟ್ಟು ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ Gaurish Akki Studio, ನೋಡ್ತಾರೆ Family Doctor ಕಾರ್ಯಕ್ರಮ. ನಮಸ್ಕಾರ.